ಯಾವುದೇ ಸರ್ಕಾರ ಬರಲಿ ಹೇಳುವ ಮೊದಲು ಮಾತು ಅಭಿವೃದ್ಧಿ. ಅಭಿವೃದ್ಧಿ ಕಾಗದಕ್ಕೆ ಮಾತ್ರ ಸೀಮಿತ ಎಂಬುದು ಬಹಿರಂಗ ಸತ್ಯವಾದರೂ ಜನರು ಪದೇ ಪದೇ ನಂಬಿ ಮೋಸ ಹೋಗೋದು ಸಾಮಾನ್ಯ. ಇದೀಗ ಈ ಮಾತಿಗೆ ಮತ್ತೊಂದು ಮಾತು ಸೇರ್ಪಡೆಯಾಗಿದೆ, ಅದು ಕೈಗಾರಿಕೆಗಳ ಸ್ಥಾಪನೆ. ಈ ಮಾತು ಇದೀಗ ದೇಶಕ್ಕೆ ಅನ್ನ ನೀಡುತ್ತಿರೋ ರೈತನ ಕೊರಳಿಗೆ ಉರುಳಾಗಿ ಪರಿಣಮಿಸಿದೆ. ಕೈಗಾರಿಕಾ ಪ್ರದೇಶಗಳ ಸ್ಥಾಪನೆ ಮತ್ತು ಉದ್ಯೋಗ ಸೃಷ್ಟಿ ಎಂಬ ಬೊಗಳೆ ಮಾತುಗಳು ರೈತನ ಅನ್ನವನ್ನು ಮಾತ್ರ ಕಸಿಯುತ್ತಿಲ್ಲ, ಬದಲಿಗೆ ಇಡೀ ದೇಶದ ಜನರ ಅನ್ನಕ್ಕೆ ಕಲ್ಲು ಹಾಕುತ್ತಿವೆ. ಆದರೆ ಅದು ಎಲ್ಲರಿಗೂ ಅರಿವಾಗಲು ಇನ್ನೂ ಸ್ವಲ್ಪ ಕಾಲ ಬೇಕಿದೆ ಅಷ್ಟೆ. ಹಾಗಾದರೆ ಕೈಗಾರಿಕೆಗಳ ಸ್ಥಾಪನೆಯಿಂದ ರೈತರಿಗೆ ಆಗೋ ತೊಂದರೆ ಏನು ಅಂತೀರಾ? ಅದೇ ಭಯಾನಕ. ತುಂಬಾ ಹಳೆಯ ವಿಚಾರಗಳನ್ನು ಪಕ್ಕಕ್ಕಿಟ್ಟು ಇತ್ತೀಚಿನ ವಿಚಾರಗಳ ಬಗ್ಗೆ ಮಾತ್ರ ಮಾತನಾಡುವುದಾದರೆ, ದೇವನಹಳ್ಳಿಯಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆದ ನಂತರ ಅಲ್ಲಿನ ಭೂಮಿಯ ಬೆಲೆ ಚಿನ್ನಕ್ಕಿಂತ ದುಬಾರಿಯಾಗಿದೆ. ಹಾಗಾಗಿಯೇ ಸರ್ಕಾರಗಳು ಕೈಗಾರಿಕಾ ಪ್ರದೇಶಗಳ ಸ್ಥಾಪನೆ ಹೆಸರಿನಲ್ಲಿ ರೈತರ ಭೂಮಿ ಸ್ವಾಧೀನಪಡಿಸಿಕೊಳ್ಳಲು ಮುಂದಾಗುತ್ತಿರೋದು ಮಾತ್ರ ವಿಪರ್ಯಾಸ. ರೈತರ ವಿರೋಧದ ನಡುವೆಯೂ ಫಲವತ್ತಾದ ಭೂಮಿ ಸ್ವಾಧೀನಪಡಿಸಿಕೊಳ್ಳುವ ಯತ್ನಕ್ಕೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ರೈತರು ಸೆಟೆದು ನಿಂತಿದ್ದಾರೆ. ಈ ಕುರಿತು ಚಿಕ್ಕಬಳ್ಳಾಪುರ ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರೈತ ಮುಖಂಡ ಜಿಜೆಹಳ್ಳಿ ನಾರಾಯಣಸ್ವಾಮಿ ಅವರು, ನೀರು, ವಿದ್ಯುತ್ ರೈತರಿಗೆ ನೀಡುವ ಜೊತೆಗೆ ನಮ್ಮ ಭೂಮಿ ನಮಗೆ ಉಳಿಸಿಕೊಡಿ, ನಾವೇ ದೇಶಕ್ಕೆ ಅನ್ನ ಮತ್ತು ಉದ್ಯೋಗ ಎರಡೂ ನೀಡುತ್ತೇವೆ ಎಂದು ಸವಾಲು ಹಾಕಿದರು. ರಾಜ್ಯ ಸರ್ಕಾರ ಎಸ್ಸಿಎಸ್ಟಿ ಉದ್ಧಾರ ಅಂತ ಅವರ ಹಣ ನುಂಗಿ ನೀರು ಕುಡಿಯುತ್ತಿದ್ದೀರಿ, ನಿಗಮಗಳ ಹಣ ಖಾಲಿ ಮಾಡುತ್ತಿದ್ದೀರಿ ಎಂದು ತರಾಟೆಗೆ ತೆಗೆದುಕೊಂಡರು. ಶಾಸಕ ಬಿಆರ್ ಪಾಟೀಲ್ ಅವರಿಗೆ ನಾಡಿನ ಜನತೆ ಕೈ ಮುಗಿಯಬೇಕು, ನನ್ನ ಕ್ಷೇತ್ರ ಅಭಿವೃದ್ಧಿಯಾಗಬೇಕು ಅಂತ ಬಿಆರ್ ಪಾಟೀಲರು ಹೇಳುತ್ತಿದ್ದಾರೆ. ಇಂತಹ ಪ್ರಾಮಾಣಿಕರು ಇನ್ನೂರ ಇಪ್ಪತ್ನಾಲ್ಕು ಮಂದಿ ಶಾಸಕರಲ್ಲಿ ಹತ್ತು ಮಂದಿಯೂ ಪ್ರಾಮಾಣಿಕರು ಸಿಗಲ್ಲ. ಕುಂದಾಪುರ, ಚನ್ನರಾಯಪಟ್ಟಣ, ಮಸ್ತೇನಹಳ್ಳಿ, ಜಂಗಮಕೋಟೆ ರೈತರಿಗೆ ತೊಂದರೆಯಾಗುತ್ತಿದೆ. ಈ ತೊಂದರೆ ತಪ್ಪಲು ರೈತರು ಒಗ್ಗಟ್ಟಿನಿಂದ ಹೋರಾಟ ಮಾಡಬೇಕೆಂದು ಕರೆ ನೀಡಿದರು.
ಕೇಳಿದ್ರು. ಯಾಕಂತಂದ್ರೆ ಇಲ್ಲಿ ನಮ್ಮ ಸರ್ಕಾರಿ ಜಮೀನುಗಳು ಅವ್ರ ಕಣ್ಣು ಕಾಣಿಸ್ತಾ ಇಲ್ಲ, ಫಲವತ್ತಾದ ಜಮೀನುಗಳೇ ಕಾಣಿಸ್ತಾ ಇದೆ. ನಾವು ಬೀದರ್ ಕಡೆ ನಾವು ವಲಸೆ ಹೋಗೋದು ಅಗತ್ಯ ಇಲ್ಲ. ಯಾಕೆ ಗೊತ್ತಾ? ನಮ್ಮ ನಮ್ಮಲ್ಲಿರೋ ಜಮೀನಲ್ಲಿ ನಾವೇ ಕೆಲಸ ಮಾಡ್ಕೊಂಡ್ರೆ ಅವನ ಉದ್ಯೋಗ, ಬೇವರ್ಸಿ ಉದ್ಯೋಗ ನಾ ಯಾರು ಬೇಕು ಸರ್? ನಾವು ತಿರ್ಕ ತಿರ್ಚ್ಕೊಂಡು ತಿನ್ನೋರಲ್ಲ. ನಾವು ಕಷ್ಟಪಟ್ಟು ಬೆವರು ಸುರಿಸಿ ಶ್ರಮಪಟ್ಟು ನಮ್ಮ ಹೊಟ್ಟೆಯನ್ನು ತುಂಬಿಸ್ಕೊಂಡು ದೇಶದ ಎಲ್ಲ ಜನರಿಗೂ ಹೊಟ್ಟೆ ಹೊಟ್ಟೆ ತುಂಬಿಸೋವಂಥ ಒಂದು ಏನು ಪ್ರಾಮಾಣಿಕವಾದಂಥ ಒಂದು ಉದ್ಯೋಗ ನಮ್ಮ ಕೈಯಲ್ಲೇ ಇರುವಾಗ ನಾವು ಬೀದರ್ ಕಡೆ ಯಾಕೆ ವಲಸೆ ಹೋಗ್ಬೇಕು? ನೀವು ನೀರು ಕೊಡಿ, ವಿದ್ಯುತ್ ಕೊಡಿ, ಭೂಮಿ ಇಲ್ಲೇ ಇರೋರ್ಗೆ ಭೂಮಿ ಕೊಡ್ರಿ. ನೀವು ಏನು ಎಸ್ ಸಿಗಳನ್ನ ಎಸ್ ಸಿಗಳನ್ನ ಏನೋ ಉದ್ಧಾರ ಮಾಡ್ತೀವಿ ಅಂತ ಅವರು ಒಂದು ಇದರಲ್ಲಿನೂ ನೀವು ಹಣನೆಲ್ಲ ಹಗಲು ದರೋಡೆ ಮಾಡ್ತಾ ಇದ್ದೀರಿ ನಿಗಮಗಳಲ್ಲಿ. ಎಸ್ ಟಿಗಳು ಅಂತ ಎಸ್ ಟಿಗಳನ್ನ ಅವ್ರನ್ನ ಉದ್ಧಾರ ಮಾಡ್ತೀನಿ ಅಂತೀರಿ. ಏನ್ರಿ ಉದ್ಧಾರ ಮಾಡ್ತಾ ಇದ್ದೀರಿ ನೀವು? ಅದರಲ್ಲಿರೋ ನಿಗಮಗಳಲ್ಲೆಲ್ಲ ದುಡ್ಡು ನೀವು ಖಾಲಿ ಮಾಡ್ತಾ ಇದ್ದೀರಿ. ಈ ಥರ ಎಲ್ಲ ಇತ್ಕೊಂಡ್ರೆ ಏನ್ರಿ ಇವತ್ತು ಅಲ್ಪಸಂಖ್ಯಾತರು, ಆ ವಸತಿಹೀನರು ವಸತಿಹೀನರು ನೋಡಿ ನಮ್ಮ ಬಿ ಆರ್ ಪಾಟೀಲ್ ರೀ, ನೋಡಿ ಅವ್ರನ್ನ ಕೈ ಮುಗಿಬೇಕು. ತುಂಬ ಪ್ರಾಮಾಣಿಕರು, ತುಂಬ ಪ್ರಾಣಿ ಪ್ರಾಮಾಣಿಕವಾದಂಥ ವ್ಯಕ್ತಿ ಒಬ್ಬ. ಇವತ್ತು ಅವನಿಗೆ ಅವ್ರು ಹೇಳ್ತಾರೆ, ನನ್ನನ್ನು ನನ್ನ ಕ್ಷೇತ್ರದ ಜನರು ಆಯ್ಕೆ ಮಾಡಿದ್ದಾರೆ, ನನಗೆ ಯಾವುದೂ ವಿಧವಾದಂಥ ಒಂದು ಏನೋ ಸಚಿವನೇ ಆಗಬೇಕು, ನನಗೆ ಇನ್ನೇನೋ ಬೇಕು ಅನ್ನೋ ಆಸೆ ಆಕಾಂಕ್ಷೆ ಇಲ್ಲ. ನನ್ನ ಕ್ಷೇತ್ರ ಅಭಿವೃದ್ಧಿ ಆಗಬೇಕು, ರಾಜ್ಯದಲ್ಲಿ ಎಲ್ಲ ಸುಭಿಕ್ಷವಾಗಿರುವಂಥ ಒಂದು ಆಡಳಿತ ನಡೆಸೋಣ ಅಂತ ನಿಮಗೆ ನೇರವಾಗಿ ಕಿವಿಮಾತು ಎಷ್ಟು ಎಲ್ರಿಗೂ ಕೆಲವ್ರಿಗೆಲ್ಲ ಹೇಳಿದ್ದಾರೆ, ನಾವು ಕೇಳಿದ್ದೀವಿ. ನಮ್ಮ ಜೊತೆಗಿರುವಂಥ ಬಿ ಆರ್ ಪಾಟೀಲ್ ಸಾಹೇಬ್.
ಮತ್ತೊಬ್ಬ ರೈತ ಮುಖಂಡ ಮಲ್ಲಯ್ಯ ಮಾತನಾಡಿ, ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ವ್ಯಾಪ್ತಿಯಲ್ಲಿ ಸಾವಿರದ ನೂರ ಎಪ್ಪತ್ತೆಂಟು ಎಕರೆ ಭೂಮಿ ಸ್ವಾಧೀನಕ್ಕೆ ಸರ್ಕಾರ ಮುಂದಾಗಿದೆ. ಇದರ ವಿರುದ್ಧ ಅಲ್ಲಿನ ರೈತರು ಕಳೆದ ಮೂರು ವರ್ಷಗಳಿಂದ ಪ್ರತಿಭಟನೆ ಮಾಡುತ್ತಿದ್ದಾರೆ. ಬಿಜೆಪಿ ಸರ್ಕಾರ ಇದ್ದಾಗಲೇ ಈ ಭೂಸ್ವಾಧೀನಕ್ಕೆ ಅನುಮತಿ ನೀಡಲಾಗಿತ್ತು. ಈಗಿನ ಸಿಎಂ, ಡಿಸಿಎಂ ಬಂದು ನಮ್ಮ ಸರ್ಕಾರ ಬಂದರೆ ಇದನ್ನು ರದ್ದುಪಡಿಸುವುದಾಗಿ ಭರವಸೆ ನೀಡಿದರು. ಈಗಾಗಲೇ ನಾಲ್ಕು ಸಾವಿರ ಎಕರೆ ವಿಮಾನ ನಿಲ್ದಾಣಕ್ಕೆ ಪಡೆಯಲಾಗಿದೆ. ರೈತರ ಜಮೀನು ಸ್ವಾಧೀನ ರದ್ದುಪಡಿಸುವುದಾಗಿ ಸಿದ್ದರಾಮಯ್ಯ ಹೇಳಿದ್ದರು. ಈಗ ಮುಖ್ಯಮಂತ್ರಿಯಾಗಿರುವ ಸಿದ್ದರಾಮಯ್ಯ ಅವರೇ ಭೂಸ್ವಾಧೀನಕ್ಕೆ ಮುಂದಾಗಿದ್ದಾರೆ ಎಂದು ಆರೋಪಿಸಿದರು. ಸಾವಿರಗಟ್ಟಲೆ ಎಕರೆ ಜಮೀನು ವಶಪಡಿಸಿಕೊಂಡರೆ ಅಲ್ಲಿನ ರೈತರ ಪಾಡೇನು? ವಶಪಡಿಸಿಕೊಂಡ ಭೂಮಿ ಎಷ್ಟು ಸದುದ್ದೇಶಕ್ಕೆ ಬಳಸಲಾಗಿದೆ? ಕೈಗಾರಿಕಾ ಪ್ರದೇಶಗಳಲ್ಲಿ ಅರ್ಧಕ್ಕರ್ಧ ಭೂಮಿ ಹಾಗೆಯೇ ಉಳಿದಿದೆ. ಅದನ್ನು ರಿಯಲ್ ಎಸ್ಟೇಟ್ ದಂಧೆಗೆ ಬಳಸಲಾಗುತ್ತಿದೆ. ಕೈಗಾರಿಕೆ ಹೆಸರಿನಲ್ಲಿ ರಿಯಲ್ ಎಸ್ಟೇಟ್ ದಂಧೆ ಮಾಡಲು ಕೈಗಾರಿಕೆ ಪ್ರದೇಶ ಬಳಕೆ ಮಾಡಲಾಗುತ್ತಿದೆ. ಹಂತ ಹಂತವಾಗಿ ರೈತರ ಫಲವತ್ತಾದ ಭೂಮಿ ವಶಪಡಿಸಿಕೊಳ್ಳಲು ಸರ್ಕಾರಗಳು ಮುಂದಾಗಿರುವುದು ವಿಪರ್ಯಾಸ ಎಂದರು.
ಇದನ್ನು ಕ್ಯಾನ್ಸಲ್ ಮಾಡ್ತೀವಿ. ಯಾಕೆ ಅಂತ ಅಂದರೆ ಈಗಾಗಲೇ ದೇವನಹಳ್ಳಿ ಏರ್ಪೋರ್ಟ್ಗೆ ಇವತ್ತು ನಾಲ್ಕು ಸಾವಿರ ಎಕರೆ ಭೂಮಿ ಮಂಜೂರಾಗಿದೆ ದೇವನಹಳ್ಳಿ ತ ಜಿಲ್ಲೆಯೊಳಗೆ, ದೇವನಹಳ್ಳಿ ಏರ್ಪೋರ್ಟ್ಗೆ. ಅದರಿಂದ ಇಲ್ಲಿ ಭೂಮಿಯೆಲ್ಲ ಸ್ವ ಸರ್ಕಾರನೇ ಸ್ವಾಧೀನ ಪಡಿಸ್ಕೊಂಡ್ರೆ ರೈತರ ಗತಿ ಏನು ಸ್ಥಿತಿಗತಿ ಅನ್ನೋದು ಅಂತೆಲ್ಲ ಅರ್ಥ ಮಾಡ್ಕೊಂಡು ಇವ್ರು ಏನು ಸ್ಯಾಂಕ್ಷನ್ ಮಾಡಿದರೆ ಪ್ರಾಥಮಿಕವಾಗಿ ಅದನ್ನು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ರು ಸಿದ್ದರಾಮಯ್ಯನವರು. ಆದರೆ ಅಲ್ಲೋಗಿ ಅಷ್ಟೇ ಏನು ಧರಣಿ ಮಾಡ್ತಾಯಿದ್ರು, ಆ ಜಾಗದಲ್ಲಿ ಕೂತ್ಕೊಂಡು ಅವರು ಕೂಡ ಧರಣಿ ಮಾಡಿ ಒಂದು ದಿವಸ ಆ ರೀತಿಯೆಲ್ಲ ಅನೌನ್ಸ್ ಮಾಡ್ಕೊಬಂದರು. ಆದರೆ ಅದೇ ಸಿದ್ದರಾಮಯ್ಯನವರು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ಇವತ್ತು ಅವರು ಆ ಭೂಮಿನ ಸ್ವಾಧೀನ ಪಡಿಸ್ಕೊಳ್ಕೊಟ್ಟಿರ್ತಕ್ಕಂಥದ್ದು ಇದು ಎಲ್ಲ ಖಂಡನೀಯವಾದಂಥ ವಿಚಾರ. ಯಾಕೆ ಅಂತ ಅಂದರೆ ಇವತ್ತು ಒಂದು ತಾಲೂಕಿನಲ್ಲಿ ಸಾವಿರದ ನೂರ ಎಂಬತ್ತೆಂಟು ಎಕರೆ ಈಗ ಕೆ ಡಿ ಬಿಗೆ ವಶಪಡಿಸ್ಕೊಂಡ್ರೆ ಅಲ್ಲಿ ಇರ್ತಕ್ಕಂಥ ರೈತರುಗಳನ್ನ ಎಲ್ಲಿ ಎತ್ತಂಗಡಿ ಮಾಡ್ತಾರೆ, ಎಲ್ಲಿ ಕಳಿಸ್ತಾರೆ? ಜೊತೆಗೆ ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ಏನು ಕೆ ಡಿ ಬಿಗೆ ಇರ್ಬೋದು, ಯಾವುದೇ ಉಪನಗರಗಳಿರ್ಬೋದು, ಏನು ಮುಂಜೂರು ಭೂಮಿನ ಮಂಜೂರು ಮಾಡ್ಕೋತಾರೆ, ಅದು ನಿಜವಾಗ್ಲೂ ಉಪಯುಕ್ತವಾದಂಥದ್ದ ಅಥವಾ ಎಲ್ಲರೂ ಬಳಕೆ ಮಾಡ್ಕೊಂಡಿದ್ದಾರಾ? ಇವತ್ತು ಭಾಳಷ್ಟು ಇಂಡಸ್ಟ್ರಿಯಲ್ ಏರಿಯಾಗಳಿಗೆ ಕೆ ಡಿ ಬಿಯವರು ವಶಪಡಿಸ್ಕೊಂಡಿದ್ದಾರೆ. ಮಾಡ್ಕೊಂಡಿಂಥ ಭೂಮಿ ಐದು ವರ್ಷದೊಳಗೆ ಅದನ್ನು ಎಫೆಕ್ಟ್ ತರಬೇಕು, ಉಪಯೋಗ ತರಬೇಕು. ಅಲ್ಲಿ ಏನು ಯಾವ್ದು ಇಂಡಸ್ಟ್ರಿ ಮಾಡ್ತೀವಿ ಅಂತ ಯಾರು ದ ಇವರಿದ್ದು ಉದ್ಯಮಿಗಳೇನಿದ್ದಾರೆ ಅವ್ರು ಏನು ಮಾಡಿದ್ದಾರೆ ಅದಕ್ಕೆ ಅವರು ಬದ್ಧವಾಗಿ ಓಪನ್ ಮಾಡೋಕ್ಕೆ ಐದು ವರ್ಷದೊಳಗೆ.
ಮತ್ತೊಬ್ಬ ರೈತ ಮುಖಂಡ ಲಕ್ಷ್ಮೀನಾರಾಯಣ ರೆಡ್ಡಿ ಮಾತನಾಡಿ, ಯಡಿಯೂರಪ್ಪ ಸಿಎಂ ಆಗಿದ್ದಾಗ ಭೂಸ್ವಾಧೀನಕ್ಕೆ ಆದೇಶ ಮಾಡಲಾಗಿತ್ತು. ಆಗ ಸಿದ್ದರಾಮಯ್ಯ ಬಂದು ಇದನ್ನು ರದ್ದುಪಡಿಸುವ ಭರವಸೆ ನೀಡಿದರು. ಕೆಐಎಡಿಬಿಗೆ ಭೂಮಿ ವಶಕ್ಕೆ ಪಡೆಯಲು ಇದೀಗ ಅದೇ ಸಿದ್ದರಾಮಯ್ಯ ಮುಂದಾಗಿದ್ದಾರೆ. ಆ ಭಾಗದ ರೈತರಿಗೆ ರಕ್ಷಣೆ ನೀಡಲು ನಾವೆಲ್ಲ ಒಂದಾಗಬೇಕು. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ವ್ಯಾಪ್ತಿಯ ಭೂಮಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಮಿ ವಶಕ್ಕೆ ಮುಂದಾಗಿದ್ದಾರೆ. ಇದರ ವಿರುದ್ಧ ಕಳೆದ ಸಾವಿರದ ನೂರ ಎಂಬತ್ತೆರಡು ದಿನ ಅನಿರ್ದಿಷ್ಟಾವಧಿ ಧರಣಿ ಮಾಡುತ್ತಿದ್ದಾರೆ. ಆದರೂ ಸರ್ಕಾರಗಳು ಅತ್ತ ತಿರುಗಿಯೂ ನೋಡಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಅಂದು ಭೂಸ್ವಾಧೀನ ರದ್ದುಪಡಿಸೋದಾಗಿ ಹೇಳಿದ್ದ ಸಿದ್ದರಾಮಯ್ಯ ಇಂದು ಮರೆತಿದ್ದಾರೆ. ಬಲವಂತವಾಗಿ ಭೂಮಿ ಕಸಿದುಕೊಳ್ಳಲು ಮುಂದಾಗಿದ್ದಾರೆ. ಇಂದು ಅವರ ಭೂಮಿ, ನಾಳೆ ನಮ್ಮ ಭೂಮಿ ಕಸಿಯುತ್ತಾರೆ. ರೈತರಿಂದ ಭೂಮಿ ಕಸಿದು ರಿಯಲ್ ಎಸ್ಟೇಟ್ ದಂಧೆಗೆ ನೀಡಲಾಗುತ್ತಿದೆ. ಮೂರು ವರ್ಷಗಳಿಂದ ಸತತ ಹೋರಾಟಗಳು ನಡೆಯುತ್ತಿದ್ದರೂ ಸರ್ಕಾರ ಕಿವಿಗೊಡುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
ಕೇವಲ ಬೆಂಗಳೂರಿಗೆ ಇಪ್ಪತ್ತು ಕಿಲೋಮೀಟ್ರ್ ಅಂತರದಲ್ಲಿರ್ತಕ್ಕಂಥ ದೇವನಹಳ್ಳಿ ಚನ್ನರಾಯಪಟ್ಟಣ ಹೋಬಳಿ, ಆ ಒಂದು ಹೋಬಳಿಯಲ್ಲೇ ಸುಮಾರು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಮಿಯನ್ನು ವಶಪಡಿಸ್ಕೊಳ್ತಾ ಇದ್ದಾರೆ. ಸುಮಾರು ಸಾವಿರದ ನೂರ ಎಂಬತ್ತೆರಡು ದಿವಸಗಳ ಕಾಲ ಅನಿರ್ದಿಷ್ಟಾವಧಿ ಹೋರಾಟ ಮಾಡಿದ್ದಾರೆ ಆ ರೈತರಿಗೆ. ಈ ಸರ್ಕಾರಗಳು ಮಾಡಿರೋದೇನು? ಆವತ್ತು ಹೇಳಿರ್ತಕ್ಕಂಥ ಸಿದ್ದರಾಮಯ್ಯನವರು, ನಿಮಗೆ ನಾನು ಅಧಿಕಾರಕ್ಕೆ ಬಂದರೆ ಇದನ್ನು ಬಿಟ್ಬಿಡ್ತೀವಿ, ರೈತರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿರ್ತಕ್ಕಂಥ ಸರ್ಕಾರ ಇವತ್ತು ಸಿಕ್ಸ್ ಒನ್ ಮಾಡಿ ಅದನ್ನು ದುಡ್ಡು ಕೊಡೋಕ್ಕೆ ಬಲವಂತವಾಗಿ ಭೂಮಿಯನ್ನು ಕಿತ್ಕೊಳ್ಳೋಕ್ಕೆ ಕೈ ಹಾಕಿದ್ದಾರೆ.
Towdanahalli Ramesh, C T V news, Chikkaballapur.